ಎಲ್ಲರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ದಿನಾಂಕ 23-11-2025ರಂದು vishwam ವೈಚಾರಿಕ ವಾಹಿನಿ ಇನ್ನೇನು ತೆರೆಯ ಮೇಲೆ ಬರ್ತಾ ಇದೆ. ಈ ವಾಹಿನಿಯಲ್ಲಿ ಮುಖ್ಯವಾಗಿ ನಮ್ಮ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಡಾಕ್ಟರ್ SLN ಸ್ವಾಮಿ ಅವರ ಸಾರಥ್ಯದಲ್ಲಿ ಅವರ ಅನೇಕ ಅನುಭವಗಳೊಂದಿಗೆ ಸುಮಾರು 40-45 ವರ್ಷಗಳ ಕಾಲ ಅವರು ಈ ಮೀಡಿಯಾದಲ್ಲಿ ಗುರುತಿಸಿಕೊಂಡು ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದ್ದಾರೆ ಈ ಒಂದು ಕನ್ನಡ ನಾಡಿನ ಜನತೆ. ಅವರ ಅನುಭವದ ಮೇಲೆ ಈ ಒಂದು vishwam TV ಅನ್ನೋ ಒಂದು ಏನು ನಾವು ಮಾಡಕ್ಕೆ ಹೊರಟಿದ್ದೀವಿ, ಇದು ನಾವು ತುಂಬ ದಿನಗಳಿಂದ ಕನಸು ಕಾಣ್ತಿದ್ವಿ. ಜನಗಳಿಗೆ ಏನೋ ಒಂದು ಒಳ್ಳೆಯ ಸಂದೇಶ, ಒಳ್ಳೆಯ ವಿಚಾರಗಳನ್ನು ಪ್ರಾಮಾಣಿಕವಾಗಿ, ಸಂಶೋಧನಾತ್ಮಕವಾಗಿ, ವಿಭಿನ್ನವಾಗಿ, ವಿಶೇಷವಾಗಿ ಏನೋ ಒಂದು ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಡು ರಂಗ ಕಲಾವಿದರ ಅಧ್ಯಕ್ಷರಾದ ಜಗದೀಶ್ ಗೌಡರು, ಮತ್ತು ಕೇಬಲ್ ಮೂರ್ತಿಯವರು, ಮತ್ತು KPCC ವಕ್ತಾರರಾದಂಥ ರಾಮಚಂದ್ರ ರೆಡ್ಡಿಯವರು, ನಾವೆಲ್ಲ ಒಟ್ಟಿಗೆ ಸೇರಿ ಈ ಸುದೀರ್ಘವಾದ ಚರ್ಚೆಗಳನ್ನು ಮಾಡ್ತಾ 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 ಇದೊಂದು ಯೋಜನೆಗಳನ್ನ ನಾವು ಯಾಕೆ ರೂಪಿಸ್ಕೊಬಾರ್ದು, ಈ ಒಂದು ಮಾಹಿತಿ ಮತ್ತು ತಂತ್ರಜ್ಞಾನ ಇವೆರಡೂ ಒಟ್ಟೊಟ್ಟಿಗೆ ಜನಗಳಿಗೆ ಮುಟ್ಸಂಥ ಕೆಲಸನ ನಾವು ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡುವಾಗ ನಮ್ಮ ಗುರುಗಳಾದಂಥ ಡಾಕ್ಟರ್ SLN ಸ್ವಾಮಿರವರ ನೇತೃತ್ವದಲ್ಲಿ ಮಾಡಬೇಕು ನಾವೊಂದು ಈ ರೀತಿಯ ಒಂದು ವೈಚಾರಿಕ ವಾಹಿನಿ ಅಂತ ಯೋಜನೆಗಳನ್ನ ರೂಪಿಸ್ಕೊಂಡು ಕನಸನ್ನ ಇನ್ನೇನು ನನಸು ಆಗೋದ್ರಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ 23-11-2025ರಂದು ನಾವು ತಲುಪಿಸೋಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ನೀವು ಅದನ್ನು ನೋಡಿ ಆಶೀರ್ವದಿಸಿ. ನಮಸ್ಕಾರ.
ನಮಸ್ಕಾರ. vishwam ಕನ್ನಡ ವೈಚಾರಿಕ ವಾಹಿನಿ ಕರ್ನಾಟಕದ ಎಲ್ಲ ಮನೆ ಮನೆಗಳಲ್ಲಿ ಇದೇ ನವೆಂಬರ್ 23ರಂದು ಪ್ರಕಟವಾಗ್ತಾ ಇದೆ, ಪ್ರಸಾರವಾಗ್ತಾ ಇದೆ. ಕನ್ನಡ ವೈಚಾರಿಕ ವಾಹಿನಿ ಮಕ್ಕಳು, ಮಹಿಳೆಯರು, ವೃದ್ಧರು ಎಲ್ಲರನ್ನೊಳಗೊಂಡ ವಿಶಿಷ್ಟವಾದ ಕಾರ್ಯಕ್ರಮಗಳೊಂದಿಗೆ ಡಾಕ್ಟರ್ SLN ಸ್ವಾಮಿಯವರ ನೇತೃತ್ವದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಕನ್ನಡ vishwam ವೈಚಾರಿಕ ವಾಹಿನಿ ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಸ್ಸುಗಳಲ್ಲಿ. ಎಲ್ಲರೂ ಈ ಕನ್ನಡದ ವಾಹಿನಿಯನ್ನ ದಯವಿಟ್ಟು ಮನಸಾರೆ ಹರಸಿ ಹಾರೈಸಿ.
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ.
ನಾವು vishwam ಚಾನೆಲ್ ಅಂತೇಳಿ ಪ್ರಾರಂಭ ಮಾಡ್ತಿದ್ದೀರಿ. ಇದೇ ನವೆಂಬರ್ 23ನೇ ತಾರೀಕು ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗಳಲ್ಲೂ ಬರುತ್ತಿದೆ. ದಯವಿಟ್ಟು ಕರ್ನಾಟಕದ ಕನ್ನಡದ ಜನತೆ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ನಿಮ್ಮ ವೀಣಾ ನಾರಾಯಣ ಸ್ವಾಮಿ.
ಜೀವನದ ಪ್ರತಿ ಹಂತದಲ್ಲಿಯೂ ಕಲಿಯುತ್ತಾ ನಲಿಯುತ್ತಾ ಸಾಗುವುದೇ ಜೀವನದ ನಿಜ ಅರ್ಥ. ಈ ನಿಟ್ಟಿನಲ್ಲಿ vishwam ವಾಹಿನಿಯು ಮನರಂಜನೆ ಮತ್ತು ಮಾಹಿತಿಯನ್ನ ನೀಡಲಿಗೆ ನಿಮ್ಮ ಮನೆಗಳಿಗೆ ನವೆಂಬರ್ 23ರಂದು ಆಗಮಿಸಲಿದೆ. ಎಲ್ಲರೂ ಸ್ವಾಗತಿಸಿ ಮತ್ತು ಹಾರೈಸಿ.
vishwam ವೈಚಾರಿಕ ವಾಹಿನಿ ಇದೇ ನವೆಂಬರ್ 23ರಿಂದ ನಿಮ್ಮ ಮನೆ ಮನಗಳನ್ನು ತಲುಪ್ತಾ ಇದ್ದೀವಿ. ಹಲವಾರು ವಿಭಿನ್ನ ಕಾರ್ಯಕ್ರಮಗಳ ಮೂಲಕ, ಮುಖ್ಯವಾಗಿ ರೈತರಿಗೋಸ್ಕರ, ಕನ್ನಡದ ನಾಡು ನುಡಿಗೋಸ್ಕರ, ಹೀಗೆ ಹಲವಾರು ವಿಭಿನ್ನ ಕಾರ್ಯಕ್ರಮಗಳು ಸದ್ಯದಲ್ಲಿ ನಿರೀಕ್ಷಿಸಿ.
ನವೆಂಬರ್ 23 vishwam ಕನ್ನಡ ವಾಹಿನಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಅನೇಕ ಹೊಸ ಕಾರ್ಯಕ್ರಮಗಳು, ವಿಭಿನ್ನವಾದ ಕಾರ್ಯಕ್ರಮಗಳು ನಿಮಗೋಸ್ಕರ. ದಯವಿಟ್ಟು ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ.
ಕನ್ನಡದ ಟಿವಿ ಇತಿಹಾಸದಲ್ಲಿ ಅತ್ಯಂತ ವಿಶಿಷ್ಟ ಪ್ರಯೋಗ vishwam TV November 23ರಂದು ನಾಡಿನ ಮನೆ ಮನಗಳನ್ನು ತಲುಪಲು ಆಗಮಿಸುತ್ತಿದೆ. ವಿಶೇಷವಾಗಿ ವೈಚಾರಿಕ ವಿಷಯಗಳನ್ನು ಒಳಗೊಂಡ ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಪ್ರಸ್ತುತಪಡಿಸಲಾಗುವ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಿ.
vishwam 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 ಇದೇ ನವೆಂಬರ್ 23ನೇ ತಾರೀಕು ಕರ್ನಾಟಕದ ಪ್ರತಿಯೊಂದು ಮನೆ ಮನೆಗಳಿಗೆ ನಮ್ಮ vishwam ವಾಹಿನಿ ತಲುಪಲಿದೆ. ವೀಕ್ಷಕರೇ, ದಯಮಾಡಿ ನಮ್ಮ vishwam ವಾಹಿನಿಗೆ ನಿಮ್ಮ ಸಂಪೂರ್ಣ ಸಹಕಾರ ಬೆಂಬಲ ನೀಡಬೇಕಾಗಿ ಕೇಳ್ಕೊತೀವಿ.
ಸಾಮಾನ್ಯವಾಗಿ ವಯಸ್ಸಾದ ತಕ್ಷಣ ಏನಪ್ಪ ಮಾಡೋದು ಅಂತ ಎಲ್ಲ ಆತಂಕ ಇರ್ತಾರೆ. ಆದರೆ ನನಗೆ ಈ ವಯಸ್ಸಿನಲ್ಲಿ ಕೂಡ ಇಂತಹ ಒಂದು ಚಾನೆಲ್ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ತುಂಬ ಉತ್ಸಾಹದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ನಿಜಕ್ಕೂ ಈ vishwam ವಾಹಿನಿ ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ವಿಭಿನ್ನವಾದ ಪ್ರಯೋಗ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ದಯಮಾಡಿ ತಾವೆಲ್ಲ ವಿಶ್ವಮ್ನ ನೋಡಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತಲುಪಿಸ್ಬೇಕು. vishwam ವೈಚಾರಿಕ ವಾಹಿನಿ ನವೆಂಬರ್ 23ನೇ ತಾರೀಕು ಆರಂಭ ಆಗ್ತಿದೆ.
vishwam ಕನ್ನಡ ಮೀಡಿಯಾ ಜಗತ್ತಿನಲ್ಲಿ ಒಂದು ಹೊಸ ಹೆಜ್ಜೆ, ಹೊಸ ಆಯಾಮ. ಇದೇ ನವೆಂಬರ್ 23ರಂದು ಕರ್ನಾಟಕ ರಾಜ್ಯಾದ್ಯಂತ ನಿಮ್ಮ ಮನೆ ಮನೆಯ ಟಿವಿಗಳಲ್ಲಿ vishwam ಟಿವಿ ಪ್ರಸಾರ ಆಗಲಿದೆ. ನಿಮ್ಮ ಮೊಬೈಲ್ಗಳೆಲ್ಲ ಬಿಡಿ, ರಿಮೋಟ್ ತಗೊಂಡು ಟ್ಯೂನ್ ಮಾಡಿ vishwam ಚಾನಲ್. ಇದು ಬರೀ ಮನರಂಜನೆ ಮಾತ್ರ ಅಲ್ಲ, ಮಾಹಿತಿ ಇದೆ, ಮಾಹಿತಿಯೊಂದಿಗೆ ಮನರಂಜನೆಯೂ ಇರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನಮಗೆಲ್ಲ ನಮ್ಮ ಟೀಮ್ ಮೇಲೆ ಇರಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇದೇ ತಿಂಗಳು 23ನೇ ತಾರೀಕು vishwam ವಾಹಿನಿಯು ನಿಮ್ಮ ಟಿವಿಗಳಲ್ಲಿ ಬರಲಿದೆ. ನಿಮ್ಮ ಹತ್ತಿರದ ಕೇಬಲ್ ಆಪರೇಟರ್ಗಳನ್ನು ಸಂಪರ್ಕಿಸಿ ದಯವಿಟ್ಟು vishwam ಚಾನಲ್ ಬರುತ್ತಿದೆ, ನಮ್ಮ ಟಿವಿನಲ್ಲಿ ಬರುತ್ತಿಲ್ಲ ಎಂದು ಕೇಳಿ. ಆ ಟಿವಿನಲ್ಲಿ ಅತ್ಯುತ್ತಮವಾದ ಪ್ರೋಗ್ರಾಮ್ಗಳು ಬರ್ತಾ ಇದೆ. ಯಾವುದೇ ಒಂದು ನ್ಯೂಸ್ ಆಗಲಿ ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ. ಅದೇ ಒಂದು ವಿಭಿನ್ನವಾದ ಚಾನಲು. ಅದನ್ನು ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಆ ಚಾನಲ್ ನೋಡಿದ್ಮೇಲೆ ಬೇರೆ ಯಾವ ಚಾನಲ್ಲು ನೀವು ನೋಡಲ್ಲ. ದಯವಿಟ್ಟು ಎಲ್ಲರೂ ಆ ಚಾನಲ್ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನವೆಂಬರ್ 23.
vishwam.
November 23 vishwam.
ನವೆಂಬರ್ 23 ವಿಶ್ವ.
ನವೆಂಬರ್ 23ರಂದು ವಿಶ್ವಂ ವೈಚಾರಿಕ ಚಾನೆಲ್ ತಮ್ಮೆಲ್ಲರ ಮನೆ ಮನೆಗೂ ತಲುಪಲಿದೆ. ತಾವೆಲ್ಲರೂ ಕೂಡ ವೀಕ್ಷಿಸಿ ನಿಮ್ಮ ಬೆಂಬಲ ನಮ್ಮ ವಿಶ್ವಂ ಟಿವಿ ವತಿಯಿಂದ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ವಿಶ್ವಂ ಚಾನೆಲ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಬೆಂಬಲಿಸಿ, ಪ್ರೋತ್ಸಾಹಿಸಿ.
ಈ ನವೆಂಬರ್ನಲ್ಲಿ 23 ನನಗೆ ಅತ್ಯಂತ ಅತ್ಯಂತ ಪ್ರಮುಖವಾದ ಮತ್ತು ಅತ್ಯಂತ ವಿಶೇಷವಾದ ದಿವಸ. ನಮ್ಮ ಕನಸು, ನಮ್ಮ ಆಲೋಚನೆ, ನಮ್ಮ ಚಿಂತನೆ, ನಮ್ಮ ಹೆಜ್ಜೆ, ನಮ್ಮ ಪ್ರಯತ್ನ, ನಮ್ಮ ಪ್ರಯೋಗ ಎಲ್ಲವುಗಳು ಕೂಡ ದೃಶ್ಯರೂಪವನ್ನು ಪಡೆದು ನಿಮ್ಮ ಮುಂದೆ ನಾವು ಪ್ರತ್ಯಕ್ಷವಾಗುವಂತಹ ಮುಹೂರ್ತವೇ ನವೆಂಬರ್ 23. 4-5 ದಶಕಗಳ ಎಲ್ಲ ಅನುಭವಗಳು ಮೂಟೆ ಕಟ್ಟಿ ಹಿಂದೆ ಬಿದ್ದಿದೆ. ಆದರೂ ಮನದಲ್ಲಿ ಏನೋ ಒಂದು ಭಯ ಆವರಿಸಿಕೊಂಡಿದೆ. ಸಣ್ಣದಾದ ಚಳಿ ಮೈಯನ್ನು ನಡಗಿಸ್ತಾ ಇದೆ. ನಾವು ಮಾಡುವ ಪ್ರಯತ್ನ, ನಮ್ಮ ಚಿಂತನೆ, ನಮ್ಮ ಹೆಜ್ಜೆ, ನಮ್ಮ ಪ್ರಯೋಗ ಎಲ್ಲವುಗಳು ಕೂಡ ನಿಮ್ಮ ಮುಂದೆ ತೆರೆದುಕೊಂಡಾಗ ಅದನ್ನು ನೀವು ಹೇಗೆ ಸ್ವಾಗತಿಸ್ತೀರಿ ಅನ್ನುವುದೇ ನಮ್ಮ ಮುಂದೆ ಇರತಕ್ಕಂಥ ಆತಂಕ, ದುಗುಡ, ದುಮ್ಮಾನ. ವೀಕ್ಷಕರು, ಇಷ್ಟು ಮಾತ್ರ ಸತ್ಯ. ಯಾರೂ ಮಾಡದೇ ಇರುವುದನ್ನ ನಾವು ಮಾಡ್ತಾ ಇದ್ದೇವೆ ಅನ್ನುವಂತಹ ಹಮ್ಮು ನಮಗಿಲ್ಲ. ಹೊಸದನ್ನ ಮಾಡ್ತಾ ಇದ್ದೇವೆ, ಹೊಸದು ಹೊಸದು, ನಾವೇ ಪ್ರಥಮ ಅನ್ನುವ ಯಾವ ರೀತಿಯ ದುರಹಂಕಾರವು, ದರ್ಪವು ನಮಗಿಲ್ಲ. ನಾವೇನು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ಅದೆಷ್ಟು ಸತ್ಯ, ಸತ್ಯವಾದ, ಶುದ್ಧವಾದ, ಸಂಶೋಧನಾತ್ಮಕವಾದ, ಸವಿವರವಾದ ಒಂದು ವಿಷಯವನ್ನ, ವಿಚಾರವನ್ನ ನಿಮ್ಮ ಮುಂದೆ ತರುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಅವರನ್ನು ನೀವು ಬೇರೆ ರೂಪದಲ್ಲಿ, ಬೇರೆ ವಾಹಿನಿಯಲ್ಲಿ, ಬೇರೆ ಮಾಧ್ಯಮದಲ್ಲಿ ನೋಡಿರಬಹುದು. ನಾವು ಅದನ್ನೇ ಬೇರೆಯ ಸ್ವರೂಪದಲ್ಲಿ, ಬೇರೆಯ ಪ್ರಮಾಣದಲ್ಲಿ, ಬೇರೆಯ ಆಲೋಚನೆಯಲ್ಲಿ, ದೃಷ್ಟಿಕೋನದಲ್ಲಿ ಅವಲೋಕನವನ್ನು ಮಾಡಿ ನಿಮ್ಮ ಮುಂದೆ ಹೇಳುವ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಪ್ರಯತ್ನ, ಪ್ರಯೋಗ, ಆಲೋಚನೆ, ಚಿಂತನೆಯ ವಿಶ್ವಂ ವೈಚಾರಿಕ ವಾಹಿನಿ. ಇದು ವೈಚಾರಿಕ ವಾಹಿನಿ ಏಕೆ ಅಂತಂದ್ರೆ, ನಮ್ಮನ್ನ ಕಾಡುವಂತಹ ಎಲ್ಲ ವಿಚಾರಗಳು ಅವು ನಿಮ್ಮನ್ನು ಕಾಡಿರುವ, ಕಾಡುತ್ತಿರುವ, ಕಾಡಬಹುದಾದ ವಿಚಾರಗಳು. ಮಾಹಿತಿ ಮತ್ತು ಮನರಂಜನೆಯನ್ನು ಏಕಕಾಲಕ್ಕೆ ನಿಮ್ಮ ಮನೆಯ ಬಾಗಿಲಿಗೆ ತಂದುಕೊಡುವಂತಹ ಒಂದು ಸದಭಿರುಚಿಯ ವಾಹಿನಿ. ಸಿನಿಮಾ ವೈಭವೀಕರಿಸುವುದಿಲ್ಲ, ಕ್ರೈಮ್ ನಮ್ಮಲ್ಲಿಲ್ಲ, ಸುದ್ದಿ ಸಮಾಚಾರಕ್ಕೆ ಹೋಗೋದಿಲ್ಲ, ಧಾರಾವಾಹಿಗಳ ತಂಟೆ ತಾಪತ್ರಯ ಇಲ್ಲ. ಹಾಗಾದ್ರೆ ಏನಿದೆ? ಎಲ್ಲ ವರ್ಗ, ಎಲ್ಲ ಧರ್ಮ, ಎಲ್ಲ ವಯೋಮಾನದವರಿಗೆ ಬೇಕಾಗಿರುವ ಅಗತ್ಯವಾದ ಅನೇಕ ವಿಚಾರಗಳ ಹೂರಣವನ್ನ ವಿಶ್ವಂ ವಾಹಿನಿ ಹೊತ್ತು ತರುತ್ತಿದೆ ನವೆಂಬರ್ 23ರಂದು. ನಿಮ್ಮ ಪ್ರೀತಿ, ವಿಶ್ವಾಸ, ಅಕ್ಕರೆ, ಹಾರೈಕೆ, ಆರೈಕೆ ಎಲ್ಲವೂ ಬೇಕು. ಅವನ್ನ ಕೊಟ್ಟು ನಿಮ್ಮ ಮನೆ ಬಾಗಿಲಿಗೆ ಬರುವ, ಮನೆ ಅಂಗಳಕ್ಕೆ ಬರುವುದ ಈ ಅತಿಥಿಯನ್ನ, ಈ ವಿದ್ಯಾರ್ಥಿಯನ್ನ, ಈ ಪುಟ್ಟ ಕಂದನನ್ನ ಮನೆಗೆ ಸೇರಿಸಿಕೊಂಡು, ಮನಕ್ಕೆ ಸೇರಿಸಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮನ್ನು ಬೆಳೆಸಿ, ನಮ್ಮನ್ನು ಹರಸಿ. ನವೆಂಬರ್ 23, 2025 ಮರೆಯಬೇಡಿ. ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಕೂಸು ವಿಶ್ವಂ ವೈಚಾರಿಕ ವಾಹಿನಿ. ನಮಸ್ಕಾರ.